ಒಂಥರ ಕೊಂಬೆ ಒಂಥರ ಚೆನ್ನಾಗೈತೆ. ನಾನೇ ಬೆಳಗ್ಗೆ ಎದ್ದು ಪೊರ್ಕೆ ತಗೊಂಡು ಎಲ್ಲ ಗುಡ್ಸ್ಕೊಂಡೆ ನನ್ನ ದೇವ್ರ ಫೋಟೋ ನೋಡ್ತೀನಿ, ನೋಡೋದು ಗೊತ್ತಿಲ್ಲ ಸರ್. ಈ ಕುರುಗಳ ಮಕ್ಕನೇ ನೋಡೋದು ನನ್ನ ಮೊದಲು ಬೆಳಗ್ಗೆ ಎದ್ದು. ಲಕ್ಷಾನ್ಗಟ್ಲೆ ಬಂಡವಾಳ ಹಾಕಿರೋ ಯಾರು ಫಾರ್ಮರ್ ಎಲ್ಲ ಮುಚ್ಕೊ ಹೋಗಿರೋ ಸರ್. ಅರವತ್ತಿಂದ ಎಪ್ಪತ್ತು ಲಕ್ಷ ಬಂಡವಾಳ ಹಾಕವನೆ, ಒಳಗೆ ನೋಡ್ರೆ ಹದಿನೈದು ಆಡುಗಳವೆ ಸರ್. ಕೆಲವ್ರಿಗೆ ಚೈನ್ ಹಾಕ್ಬಿಟ್ರೆ ಸೋಕಿ, ಒಬ್ರಿಗೆ ಗಾಡಿ ತಗೊಬಿಟ್ರೆ ಒಂಥರ ಸೋಕಿ, ಒಬ್ರು ಕಾರ್ ಇದ್ಬಿಟ್ರೆ ಸೋಕಿ, ಇವು ನಮ್ಮ ಮನೆಯೊಳಗೆ ಇದ್ರೇನೆ ಒಂಥರ ಸೋಕಿ. ಫೋನ್ ಹತ್ರ ಹಿಡಿದ್ರೆ ಸಾಕು ಸರ್, ವಾಯ್ಸ್ ಕೇಳಿದ್ರೆ ಸಾಕು ಸರ್, ಸೈಲೆಂಟಾಗಿ ಸುಮ್ಮನೆ ಇರ್ತವೆ. ಆಚರಪ್ಪ ಕೇಳಿದ ಇದಕ್ಕೆ ಇದು ಮಾಡೋಕ್ಕೆ ಹದಿನಾರು ಸಾವಿರ ರೂಪಾಯಿ ಕೇಳ್ದ, ಹೂ ಹೊಡೆದ್ಬಿಟ್ಟು ನಾನೇ ಇದು ಮಾಡಿರೋದು. ದುಡ್ಡನಾಸೆಗೆ ಅಂತಲೇ ಸಾಕ್ಬಿಡಿ, ಪ್ರೀತಿ ಇರ್ಬೇಕು ಸಾಯ್ತರಲ್ಲಿ ಮೇನು. ಎಸ್ ಎಲ್ ಸಿ ಇದ್ದಾಗ ನಮ್ಮ ಸ್ಕೂಲ್ ಮಾಸ್ಟರ್ಗಳೆಲ್ಲ ಹೇಳ್ತಿರು, ನಿನ್ ಕುರಿ ಕಾಯಕ್ಕೆ ಲಾಯಕು ಅಂತ ಅಂತಿರು. ಅಲ್ಲಿ ಏನೇ ಮಾಡಿದ್ರು ಈಗ ಡಾಕ್ಟ್ರ್ ಆಯ್ತೀನಿ ಅಂದ್ರೆ ಅವ್ನಿಗೆ ಇಂಪ್ಲುಯೆನ್ಸ್ ಇರಬೇಕು, ದುಡ್ಡಿರ್ಬೇಕು, ಎಲ್ಲನೂ ಕೊಟ್ಟು ಅವ್ರ ಹತ್ರ ಮೂವತ್ತು ಸಾವಿರ ಸಂಬಳಕ್ಕೋಸ್ಕರ ಹಿಂಗೆ ಕೈ ಕಟ್ಕೊಂಡು ಏನೇನೋ ಮಾಡಬೇಕು. ಯಾಕೆ ಮಾಡಬೇಕು? ಈಗ ಯಾ ಒಂದು ಲಕ್ಷ ಕೊಟ್ಬಿಟ್ಟು ಇಂಟ್ರೆಸ್ಟ್ ಕೊಡೋದು ಯಾರಿಗಾರ ಒಬ್ಬಂಗೆ, ಅವ್ನು ಯಾವ ಹೊತ್ಕೊಂಡ್ರೆ ಗೊತ್ತಾಗಲ್ಲ. ಅದೇ ದುಡ್ಡ ಇಲ್ಲಿಗೆ ಹಾಕ್ಬಿಟ್ಟು ಬಿಟ್ಬಿಟ್ರೆ ಒನ್ ಟು ಡಬಲ್ ಐತದ ಸರ್. ಇದು ಒಂಥರ ಸೈಟ್ ಇದ್ದಂಗೆ ಇದು ಒಂಥರ. ಇದು ಮೂರು ತಿಂಗಳು ಮರಿಯಿಂದ ತಂದಿದ್ದು, ಒಂಥರ ಏನೋ ಒಂಥರ ಚೆನ್ನಾಗೈತೆ.
ಓಕೆ
ಮೈ ಕೊಟ್ಟಿಲ್ ನೋಡಿ ಹೆಂಗ ಹೆಂಗ್ ಮುಟ್ಟಕ್ಕೆ ಬಿಡಲ್ಲ ಇವನು, ಗುದಿಯೋದು ಗುದಿಯೋದು ಏನೋ ಮಾಡ್ತಾ ಇರ್ತಾನೆ.
ಓಕೆ
ಮೈ ಕಟ್ಟೆಲ್ಲ ಚೆನ್ನಾಗೈತೆ. ಇದೊಂದು ಅರವತ್ತು ಕೆ ಜಿ ಬರ್ಬೋದು.
ಅಲ್ಲ ಆಗಿಲ್ಲ ಅದಕ್ಕೆ
ಅದಕ್ಕೆ ಅದಕ್ಕಿಂತ ಅಲ್ಲಾಗಿಲ್ಲ ಸರ್, ಇದಕ್ಕೂ ಇನ್ನು ಅಲ್ಲಾಗಿಲ್ಲ. ಇವನು ಚೆನ್ನಾಗವನೆ. ಇದೊಂದು ಅರವತ್ತಿಂದ ಅರವತ್ತೈದು ಕೆ ಜಿ ಬರ್ಬೋದು ಸರ್. ಇದು ಇದೊಂದು ಸ್ವಲ್ಪ ಕಮ್ಮಿ ಐತೆ, ಅದಕ್ಕಿಂತ ಇದೊಂದು ಸ್ವಲ್ಪ ಕುಳ್ಳ.
ಕೊಳ್ಳ.
ಹಾಂ,
ಓಕೆ
ಇವನು ಅಷ್ಟೇ ಸರ್. ಇದು ಇವನು ಒಂದು ಅರವತ್ತು ಕೆ ಜಿ ಬರ್ಬೋದು. ಇವನುವೇ ಚೆನ್ನಾಗವನು. ಇವನು ಇವನುವೇ ಇವನು ಒಂದು ಸ್ವಲ್ಪ ಎದುರ್ಕತಾನೆ, ಇವನು ಅವನು ಇಬ್ಬರು ಎದುರ್ಕೊಳ್ತಾರೆ. ಇವನು ಇವನು ಅಷ್ಟೇ ಸರ್. ಇವನು ಒಂದು ಐವತ್ತರಿಂದ ಅರವತ್ತು ಕೆ ಜಿ ಎಪ್ಪತ್ತು ಕೆ ಜಿ ಬರ್ಬೋದು ಸರ್.
ಓಕೆ
ಇವನು ಒಂದು ನನ್ನ ಟಾರ್ಗೆಟ್ ಒಂದು ಎಂಬತ್ತು ಕೆ ಜಿ ಬರ್ಬೋದು ಅಂತ ಅನ್ಕೊಂಡಿನಿ. ವೆಯ್ಟ್ ಯಾವತ್ತೂ ಇದು ಮಾಡಿಲ್ಲ.
ಹ್ಞೂ ತೂಕ ಮಾಡಿಲ್ಲ, ಒಂದು ಒಂದು ಅಂದಾಜು.
ಇದು ಇದು ಅಂದಾಜ್ ಮೇಲೆ ಹೇಳ್ತಾರೆ ಸರ್. ಇದು ಅಲ್ಲಾಗೈತೆ ಸರ್, ನೋಡಿ ಸರ್.
ಹಾಂ, ಅಲ್ಲಾಗಿದೆ.
ಹಾಂ, ಅಲ್ಲಾಗೈತೆ ನೋಡಿ ಸರ್.
ಹಿಂಗೆ ಅಲ್ಲಾಗಿದೆ ಅಂತ.
ಇಲ್ಲಿ ದಪ್ಪಲ್ಲು
ಓ, ದಪ್ಪಲ್ಲಿದ್ದರೆ ಮಾತ್ರ.
ದಪ್ಪಲ್ಲೇ ಎರಡಲ್ಲಾಗೈತೆ ಅಂತ. ಆಮೇಲೆ ನೆಕ್ಸ್ಟ್ ನಾಲ್ಕಲ್ಲು, ಆರಲ್ಲು, ಎಂಟಲ್ಲು.
ಓಕೆ, ನೆಕ್ಸ್ಟ್.
ನೆಕ್ಸ್ಟು ಇವನು ಇವನು ಚೆನ್ನಾಗವನ ಸಹ.
ಹ್ಞೂ
ಇವನು ಒಂದು ಐವತ್ತೈದಿಂದ ಒಂದು ಅರವತ್ತು ಕೆ ಜಿ ಬರ್ಬೋದು.
ಓಕೆ,
ಇವನಿಗೆ ಇವನಿಗೂ ಇನ್ನೂ ಅಲ್ಲಾಗಿಲ್ಲ, ಅವನಿಗೂ ಅಲ್ಲಾಗಿಲ್ಲ. ಇವನು ಚೆನ್ನಾಗವನೆ. ನೋಡಿ ಕೊಂಬೆ ಒಂದು ಒಂಥರ ಕೊಂಬೆ ಒಂಥರ ಚೆನ್ನಾಗೈತೆ.
ಹೌದು.
ಇವನು ಮಾಮೂಲಿ ಸಹ ಒಂದು ಒಂದು ಎಪ್ಪತ್ತು ಕೆ ಜಿ ಎಪ್ಪತ್ತೈದು ಕೆ ಜಿ ಬರ್ಬೋದು ಸರ್.
ಓಕೆ.
ಇವು ಇದಕ್ಕೂ ಅಲ್ಲಾಗೈತೆ ಸರ್.
ಹ್ಞೂ
ಈಗ ಅಲ್ಲಿ ಬಿದ್ದು ಅಲ್ಲಿ ಬಿಟ್ಟೈತೆ.
ಹ್ಞೂ ಹ್ಞೂ
ಇವನು ಅಷ್ಟೇ ಸರ್, ಒಂದು ಅರವತ್ತೈದಿಂದ ಒಂದು ಎಪ್ಪತ್ತು ಬರ್ಬೋದು. ಇವಳು ಇವಳು ಕುಳ್ಳಿ ಅಂತ. ಇವನು ಚೆನ್ನಾಗವನೆ. ಏನೋ ಒಂದು ಪ್ರೀತಿಯಿಂದ ಸಾಕ್ಬಿಟ್ಟು ಕೊಡ್ಬೇಕಲ್ಲ ಅಂತ ಅಂದ್ಬಿಟ್ಟು ಕೊಡಬೇಕು. ಏನು ನಮ್ಮ ಮನೇಲಿ ನಮ್ಮ ಅಪ್ಪ ನಮ್ಮವ್ವ ಏನಂತ ಹೇಳ್ತಾರೆ, ಸಾಕು ಮಡಿಕಳದ ಅಂದರೆ ಮಡಿಕತ್ತೀವಿ, ಇಲ್ಲಾಂದ್ರೆ ಕೊಡು ಅಂದ್ರೆ ಕೊಟ್ಬಿಡ್ತೀವಿ ಸರ್, ಕೊಟ್ಬಿಡ್ತೀವಿ. ಇವನು ಒಂದು ಬತ್ತಾನೆ ಸರ್ ನಲ್ವತ್ತೈದು ಕೆ ಜಿಯಿಂದ ಒಂದು ಐವತ್ತು ಕೆ ಜಿ ಬರ್ತಾನೆ ಸರ್.
ಇವನು ಅಷ್ಟೇ ಸರ್, ಒಂದು ಒಂದು ಎಂಬತ್ತು ಕೆ ಜಿ ಎಂಬತ್ತೈದು ಕೆ ಜಿ ಬರ್ಬೋದು ಸರ್, ಎಂಬತ್ತೈದು ಕೆ ಜಿ ಬರ್ಬೋದು ಸರ್.
ಹ್ಞೂ ಎಂಬತ್ತೈದು.
ಹಾಂ, ಅಟ್ಟ ಗಿಟ್ಟೆಲ್ಲ ನಾವೇ ಮಾಡಿ ಸರ್, ನಾವೇ ಮಾಡಿದ್ದು.
ನೀವೇ ಮಾಡಿದ್ದು? ಎಲ್ಲಿ ನೋಡಿದ್ರಿ ಈ ಥರ ಮಾಡಬೇಕು ಅಂತ?
ಅದೇ ಕೆಲವು ಫಾರಮಲ್ಲಿ ನೋಡ್ತಾ ಇದ್ದೆ, ನನಗೆ ಯಾಕೋ ಇಷ್ಟ ಆಗಲಿಲ್ಲ. ನನಗೆ ಇದೇ ಅಟ್ಟ ಅಟ್ಟ ಮಾಡಬೇಕು ಅಂತ ಅನಿಸ್ತು, ಅಟ್ಟ ಮಾಡಿದ್ದೀನಿ ಸರ್.
ಮನೆ ಒಳಗಡೆ ಮಾಡಿ.
ಮನೆ ಒಳಗಡೆನೆ ಅಟ್ಟ ಮಾಡಿದ್ದೀನಿ, ಅಟ್ಕೆ ದಬ್ಬೆಲೆ ಅಟ್ಟ ಮಾಡಿದ್ದೀನಿ ಸರ್ ನಾನು. ಕೆಲವರು
ಯಾಕೆ ಮನೆ ಒಳಗಡೆ ಮಾಡಿ, ಹೊರಗಡೆ ಜಾಗ ಇಲ್ವಾ ನಿಮಗೆ?
ಹೊರಗಡೆ ಜಾಗ ಇಲ್ಲ ಸರ್, ಮನೆ ಒಳಗಡೆ ಮನೆ ಒಳಗೆ ಇದ್ರೆ ನಮ್ಮ ಅಪ್ಪ ನಮ್ಮ ಅವ್ವ ಇದ್ರೆ ಹುಲ್ಲು ಹಾಕ್ತಾ ಇರ್ತಾರೆ, ನಾನಿದ್ರೆ ಈ ಮರಿ ಸುಮ್ಮನೆ ನಿಂತಿದ್ರೆ ಯಾಕೆ ಸುಮ್ಮನೆ ನಿಂತದೆ ಅಂದ್ಬಿಟ್ಟು ಹಾಕ್ತಾ ಇರ್ತಾರೆ. ಅದಕ್ಕೋಸ್ಕರ ಮನೆ ಒಳಗೇನೆ ಮಾಡಿದ್ದೀನಿ ಸರ್.
ಹ್ಞೂ ಈಗ ಅದ್ರ ಗಂಜಲನೇ ಆಗಲಿ ತೊಪ್ಪೆ ಆಗಲಿ ನಿಮಗೆ ಸ್ಮೆಲ್ಲು ಆ ಥರ ಏನು ಅನ್ಸುತ್ತೆ?
ಸರ್ ಆ ಥರ ಏನಿಲ್ಲ, ನಾವು ರೈತರುಗಳೆಲ್ಲ ಅವೆಲ್ಲ ಅನ್ಕಂದ್ರೆ ನಾವು ರೈತರೇ ಅಲ್ಲ,
ಕ್ಲೀನಿಂಗ್ ಎಲ್ಲ ಮಾಡೋದು ಕಷ್ಟ ಆಗುತ್ತೆ ಏನೋ ಅಂತ.
ಏನಿಲ್ಲ ಸರ್. ನಾನೇ ನಾನು ಬಕ್ಕಂದು ಹಿಂಗೆ ಗುಡ್ಸ್ಕೊತೀನಿ ಸರ್, ಹಿಂಗೆ ನಾನೇ ಬೆಳಗ್ಗೆ ಎದ್ದು ಪೊರ್ಕೆ ತಗೊಂಡು ಎಲ್ಲ ಗುಡ್ಸ್ಕಂಡೆ ಗಂಧಲ ಬಿದ್ದಿದ್ದೆಲ್ಲ ಇತಲ್ಲಿ ಈ ಮೂಲೆಯಲ್ಲಿ ಹಿಂಗ ಸೊಂಟೈತೆ ಸರ್.
ಓಕೆ, ಅಲ್ಲಿ ಗಂಟೆ ಏನು ಬರಲ್ಲ.
ಅಲ್ಲಿ ಗಂಟೆ ಏನು
ಈಗ ಕೆಲವರು ಫ್ಯಾಮಿಲಿ ಅವರು ಫ್ರೆಂಡ್ಸ್ಗಳೆಲ್ಲ ಬರ್ತಾ ಇದ್ರೆ ಮನೇಲೆ ಮಾಡ್ಕೊಂಡಿರೋದು ಏನೇ ತೊಂದರೆ ಹಿಂಸೆ ಆಗ್ಬೋದು ಏನೋ ಅಂತ.
ಹಾಂ ಅವರೇನು ಅನ್ನಲ್ಲ ಸರ್, ಅವರು ಇಡೀ ನೀನು ಈ ಥರ ಮಾಡಿದ್ಯಲ್ಲ ಅಂತ ಅಂತಾರೆ, ಅವರೇ ಖುಷಿ ಪಡ್ತಾರೆ ಸರ್.
ಓಕೆ, ಮನೆ ಒಳಗೆ ಮಾಡಿ.
ಮನೆ ಒಳಗೇನೆ ಮನೆ ಹಿಡಿದಿಲ್ಲ, ಈ ಥರ ಸಾಕೆ ಚೆನ್ನಾಗಿ ಸಾಕಿದ್ಯಲ್ಲ ಅಂದ್ಬಿಟ್ಟು ಖುಷಿ ಪಡ್ತಾರೆ.
ಓಕೆ, ಯಾಕಪ್ಪ ಇಲ್ಲಿ ಸಾಕಿದೆಯಾ ಹೊರಗಡೆ?
ಹಂಗೆಲ್ಲ ಯಾರು ಅನ್ನಲ್ಲ ಸರ್ ನಮ್ಮ ಮನೇಲಿ. ಹಂಗಂದ್ರೆ ನಮ್ಮ ಮನೆಯೊಳಗೆ ಸೇರ್ಸಲ್ಲ ನಾನು ಅವ್ರ. ನನ್ನ ದೇವ್ರ ಫೋಟೋ ನೋಡ್ತೀನಿ ನೋಡೋದು ಗೊತ್ತಿಲ್ಲ ಸರ್, ಈ ಕುರುಗಳ ಮಕ್ಕನೇ ನೋಡೋದು ನನ್ನ ಮೊದಲು ಬೆಳಗ್ಗೆ ಎದ್ದು. ನೋಡ್ಲಿಲ್ಲ ಅಂದರೆ ಅವತ್ತಿನ ಕೆಲಸ ಆಗಲ್ಲ ಅಂತ ನನ್ನ ಕೆಲಸ. ಅದು ಹಾಂ,
ಐದು ಬ್ಯಾಚ್ ಈಗ ನೀವು ತಂದು ಸಾಕಿದ್ದೀರಾ, ಅದ್ರ ಆದಾಯದಲ್ಲಿ ನೀವು ಏನೇನು ತಗೊಂಡಿದ್ದೀರಾ, ಏನೇನು ಅಭಿವೃದ್ಧಿ ಆಗಿದೆ ನಿಮಗೆ?
ಒಂದು ಸ್ವಲ್ಪ ಸಾಲ ಇತ್ತು, ಸಾಲ ಎಲ್ಲ ತೀರ್ಸಿದ್ದೀನಿ ಆಲ್ಮೋಸ್ಟು. ಒಂದು ಸ್ವಲ್ಪ ಗಾಡಿ ಗಾಡಿನ ತಗೊಂಡಿದ್ದೀನಿ. ಏನಿಲ್ಲ ಸರ್, ಇದು ನಂಬಿವ್ನೇ ಏನು ಇದು ಜಾಸ್ತಿನೇ ಮಾಡ್ಕೊಯ್ತಾನೆ ಇರ್ತೋ, ಕಮ್ಮಿ ಯಾವತ್ತೂ ಮಾಡಿಲ್ಲ ಸರ್ ನಾನು.
ಒಂದು ವರ್ಷಕ್ಕೆ ವರ್ಷಕ್ಕೆ ಜಾಸ್ತಿ ಆಗುತ್ತೆ.
ವರ್ಷಕ್ಕೆ ವರ್ಷ ವರ್ಷ ಜಾಸ್ತಿ ಮಾಡ್ತಾಯಿದ್ದೀನಿ ಸರ್.
ಹ್ಞೂ ಎರಡಿದ್ದರೆ ಇವತ್ತು ಹತ್ತಾಗಿದೆ.
ಎರಡು ಇದು ಹತ್ತು ಹಾಕಿದ್ದೀನಿ. ನೆಕ್ಸ್ಟು ಇನ್ನೊಂದು ಇನ್ನೂ ಟಾರ್ಗೆಟ್ ಐತೆ, ಅದು ಮಾಡಿಬಿಟ್ಟು ಇನ್ನೂ ಒಂದು target next step by step ಹತ್ಬೇಕು. ಒಂದೇ ಸತಿ ಲಕ್ಷಾನ್ಗಟ್ಲೆ ಬಂಡವಾಳ ಹಾಕ್ತಾರೆ ಅವ್ರು, ಯಾರೂ ಆಲ್ಮೋಸ್ಟು ಲಕ್ಷಾನ್ಗಟ್ಲೆ ಬಂಡವಾಳ ಹಾಕಿರೋ ಯಾರು ಫಾರ್ಮರ್ ಎಲ್ಲ ಮುಚ್ಕೊ ಹೋಗಿರೋರು ಸರ್. ನಾನು ನೋಡಿರೋ ಮಾಡ್ಕೆ ಒಂದೇ ಸಲ ಮಾಡಿದ್ರೆ.
ಏಕ್ದಮ್ ಒಂದೇ ಸಲ ಮಾಡಿ. ಹ್ಞೂ
ಒಬ್ಬ ಇಲ್ಲೇ ನಮ್ಮ ಸುತ್ತಮುತ್ತ ಮೇಕೆ ಫಾರಮ್ ಮಾಡ್ತೀನಿ ಅಂದ್ಬಿಟ್ಟು ಅರವತ್ತಿಂದ ಎಪ್ಪತ್ತು ಲಕ್ಷ ಬಂಡವಾಳ ಹಾಕವನೆ, ಅರವತ್ತಿಂದ ಎಪ್ಪತ್ತು ಲಕ್ಷ ಹಾಕವನೆ. ಒಳಗೆ ನೋಡ್ರೆ ಹದಿನೈದು ಆಡುಗಳವೆ ಸರ್.
ಹ್ಞೂ ಹ್ಞೂ ಹ್ಞೂ
ಏನು ಮಾಡೋಕ್ಕಾಯ್ತದ ಸರ್? ಆಗ ಹಂಗಾಗಿ ಬಿಟ್ಬಿಟ್ಟು ಬೆಂಗ್ಳೂರ್ಗೆ ಹೊಂಟೋಗಿದ್ದಾರೆ. ಸಾಲ ಮಾಡ್ಕೊತಾರೆ ಹೊಂಟೈತಾರೆ ಸರ್ ರೈತರುಗಳೆಲ್ಲ ಆಲ್ಮೋಸ್ಟ್. ಇವಿದ್ರೇ ಒಂಥರ ಸೋಕಿ, ನಮ್ಮನೇಲಿ ಟಗ್ರವೇ ಅನ್ನೋ ಥರ ಇದು.
ಓಕೆ
ಕೆಲವ್ರಿಗೆ ಚೈನ್ ಹಾಕ್ಬಿಟ್ರೆ ಸೋಕಿ, ಒಬ್ರಿಗೆ ಗಾಡಿ ತಗೊಬಿಟ್ರೆ ಒಂಥರ ಸೋಕಿ, ಒಬ್ರು ಕಾರ್ ಇದ್ಬಿಟ್ರೆ ಸೋಕಿ, ಇವು ನಮ್ಮ ಮನೆಯೊಳಗೆ ಇದ್ರೇನೆ ಒಂಥರ ಸೋಕಿ
ಓಕೆ. ಯಾವ್ಯಾವ ಪ್ರಾಣಿಗಳಿದೆ ನಿಮ್ಮ ಮನೇಲಿ?
ಸರ್. ನಮ್ಮ ಮನೇಲಿ ಟಗರು, ಒಂದು ನಾಯಿ ಐತೆ ಲ್ಯಾಬ್ರಡಾರ್ದು, ಅದು ಬಿಟ್ರೆ ಒಂದು ಆಡ್ಮರಿ ಐತೆ, ಒಂದು ಎರಡು ಒಂದು ನಾಲ್ಕು ಹಸುಗಳೈತೆ ಸರ್. ಮಾ
ಬೆಳಗ್ಗೆ ಎಷ್ಟು ಗಂಟೆಗೆ ಎದ್ದು ನಿಮ್ಮ ಕೆಲಸ ಸ್ಟಾರ್ಟ್ ಆಗುತ್ತೆ?
ಮಾಮೂಲಿ ಆರು ಗಂಟೆಗೆ ಎದ್ದೇಳ್ತೀನಿ. ಆರು ಗಂಟೆಗೆ ಎದ್ಬಿಟ್ಟು ನಮ್ಮಮ್ಮ ಬಂದು ಕಸ ಗಿಸ ಎಲ್ಲ ಹಸಿನ ತೊಪ್ಪೆಲ್ಲ ಅವರೇ ತುಂಬ ಮಡಗಿರ್ತಾರೆ. ತುಂಬಿಟ್ಟು ಇವೆಲ್ಲ ನೀಟಾಗೆಲ್ಲ ಕ್ಲೀನ್ ಮಾಡಿಬಿಟ್ಟು ಹಾಲು ಕರ್ ಹಾಲು ಕರೆದ್ಬಿಟ್ಟು ನಾನೇ ಹಾಲು ತಗೋಗಿ ಹಾಕ್ಬಿಟ್ಟು ಬಂದು ನೀಟಾಗಿ ಗೊಂತೆನ ಕ್ಲೀನ್ ಮಾಡಿಬಿಟ್ಟು ಜೋಳ ಹಾಕ್ಬಿಟ್ಟು ಹತ್ತು ಗಂಟೆಗೆ ಒಂಬತ್ತು ಗಂಟೆ ಹಾಕ್ಬಿಟ್ಟು ಹೋಗಿ ಹುಲ್ ಕೂದ್ಬಿಟ್ಟು ತಿರ್ಗಿ ಹತ್ತೊಂದು ಹಾಕ್ಬಿಟ್ರೆ ಮುಗೀತು ಅಷ್ಟೇ ಸರ್.
ಓಕೆ.
ತಿರ್ಗಿ ನಾಳೆ ಬೆಳಗ್ಗೆಗೆ ನನಗೆ ಡ್ಯೂಟಿ.
ಹ್ಞೂ ಹ್ಞೂ ಹ್ಞೂ
ಅಷ್ಟವರೆಗೆ ಹುಲ್ ಕುಯ್ಯೋದು ಗೀಲ್ ಕುಯ್ಯೋದು ಏನೂ ಇಲ್ಲ ಕೆಲಸ ಸರ್ ನನಗೆ.
ಓಕೆ.
ಹುಲ್ ಮನೆಯೊಳಗೆ ಇರ್ತದಲ್ಲ ಸರ್, ಕುಯ್ಕೊಂಡು ನಮ್ಮ ಮನೇಲಿ ಕತ್ತರಿಸ್ಕೊತಾರೆ, ನಾನು ಕತ್ತರಿಸಾಕ್ತೀನಿ, ಹಾಕ್ತಾ ಇರ್ತಾರೆ.
ಇದ್ರ ಕೆಲಸ ಮುಗಿದ್ಮೇಲೆ ಫ್ರೀ ಟೈಮಲ್ಲಿ ಏನು ಮಾಡ್ತೀರಾ?
ಫ್ರೀ ಟೈಮಲ್ಲಿ ಏನು ಮಾಡೋದ, ತಿರ್ಗಾಡ್ಕೊಂಡು ಇರೋದು.
ಹ್ಞೂ ತಿರ್ಗಾಡ್ಕೊಂಡು ಏನು ತಿ ಎಲ್ಲೆಲ್ಲಿಗೆ ಹೋಗ್ತೀರಾ?
ಹಾಂ, ಮಾಮೂಲಿ ಊರಲ್ಲಿ ತೋಟ ಗದ್ದೆ, ಇನ್ನೆಲ್ಲೂ ಹೋಗಲ್ಲ, ಇನ್ನೆಲ್ಲೂ ಹೋಗಲ್ಲ.
ಹ್ಞೂ ಹ್ಞೂ ಎಲ್ಲೂ ಹೋಗಲ್ಲ.
ಹಾಂ,
ಬೆಳೀತಾ ಬೆಳೀತಾ ಗುದ್ದಾಟ ಜಾಸ್ತಿ ಆಗುತ್ತೆ,
ಅವು ಏನಾಗುತ್ತೆ ಅಂದರೆ ಸರ್, ಅದು ರಾಶಿ ಏನಕ್ಕಾಗುತ್ತೆ ಅಂದರೆ ಟೈಮ್ ಟೈಮ್ಗೆ ಹುಲ್ಲು ಹಾಕ್ಲಿಲ್ಲ, ಜೋಳ ಕೊಡಲಿಲ್ಲ ಅಂದರೆ ಅದು ಹಂಗಾಗುತ್ತೆ. ನಮ್ಮ ಯಾವತ್ತೂ ಒಂದ್ ದಿವಸನೂ ಕುಸ್ತಿ ಆಡೋದು ಗಿಸ್ತಿ ಆಡೋದು ಏನು ಮಾಡ್ಕೊಂಡಿಲ್ಲ. ಮಿಸ್ ಆಗಿ ಏನಾರ ಕಳ್ಕತ್ತು ಅಂದರೆ ಒಂದ್ಕೊಂದು ಹತ್ತದ್ದು ಇದು ಮಾಡ್ತಾ ಇರ್ತದೆ. ಅಷ್ಟ್ರಲ್ಲಿ ಬಂದು ನಮ್ಮ ಮನೇಲಿ ಯಾರು ಇರ್ತಾರೆ, ಅಕ್ಕಪಕ್ಕದಲ್ಲಿ ಯಾರು ಇರ್ತಾರೆ, ಅವರು ಹಿಂಗೆ ಆ ಟಗರುಗಳು ಕಿತ್ಕೊಂಡದೆ ಅಂದ್ಬಿಟ್ಟು ಅವರ ಬೀಗ ತೆಗ್ದು ಇದು ಮಾಡ್ತಾರೆ. ನಮ್ಮ ಮನೇಲಿ ಯಾರಿಲ್ಲ ಅಂದರೆ, ಇಲ್ಲ ನಾನೇ ಬಂದು ಇದು ಕಟ್ಟಾಕ್ತೀನಿ ಸರ್. ಯಾವ ಕುಸ್ತಿ ಆಡ್ಕೊಳ್ಳೋದು ಗಿಸ್ತಿ ಆಡೋದು ಏನಿಲ್ಲ ಸರ್, ಏನೇ ಆಡಲ್ಲ.
ಜಾಸ್ತಿ ಆಡೋದು. ಓಕೆ.
ಇಲ್ಲಾಂದರೆ ವಾ ನನ್ನೇನು ಫೋನ್ ಮಾಡಿಕೊಡು ಅಂತಂದರೆ ನಾನು ವಾಯ್ಸ್ ಕೇಳ್ದೆ ಅಡ್ಕೆ ಯಾಕೆ ಸುಮ್ಮನಿರಿ ಅಂತಂದೆ ಅಡ್ಕೆ ಅವತ್ತು ಅದ್ರ ಗೊಂತಲ್ಲಿ ಬಂದು ಸೈಲೆಂಟಾಗಿ ಸುಮ್ಮನೆ ನಿಂತಿರ್ತಾವೆ ಸರ್.
ನೀನು ಫೋನಲ್ಲಿ
ನಾನು ವಾಯ್ಸ್ ಕೇಳ್ದಡ್ಕೆ ಸುಮ್ಮನೆ ಸೈಲೆಂಟಾಗಿ ಬಂದು ನಿಂತಿರ್ತಾವೆ ಸರ್.
ಈಗ ನೀನು ಹೊರಗಡೆ ಹೋಗಿರ್ತೀಯ, ಯಾರಿಗೆ ಫೋನ್ ಮಾಡ್ತೀಯಾ?
ಹಾಂ, ಹೊರಗಡೆ ಹೋಗಿರ್ತೀನಿ. ಯಾರು ನಮ್ಮ ಫ್ರೆಂಡ್ಸ್ಗಳು ಯಾರು ಹಿಂಗೆಲ್ಲ ಇದ್ದರೆ ನಮ್ಮ ಮನೇಲಿ ಇಡಿಯಕ್ಕೆ ಇಟ್ಕೊಳಕ್ಕಾಗಲ್ಲ ಅಂತ ಅಂದ್ರೂ ಆಗ ಫೋನ್ ಮಾಡಿ ಲೋನ್ ಸ್ಪೀಕರ್ ಕೊಡ್ತಾರೆ. ಏಯ್ ಯಾಕೆ ಹಿಂಗಾಡ್ತಿದ್ದೀರಾ ಅಂತಂದರೆ ಸಾಕು ಸರ್, ಸುಮ್ಮನೆ ಸುಮ್ಮನೆ ಬಂದು ಹತ್ರ ಜಾಗದಾಗ ಬಂದು ಸುಮ್ಮನೆ ಸೈಲೆಂಟಾಗಿ ನಿಂತ್ಕೊತಾರೆ ಸರ್.
ಓಕೆ, ಅಂದರೆ ಫೋನ್ ಹತ್ರ ಇಡಬೇಕು.
ಸೈಲೆಂಟಾಗಿ ನಿಂತ್ಕೊತಾರೆ. ಫೋನ್ ಹತ್ರ ಹಿಡಿದ್ರೆ ಸಾಕು ಸರ್, ನಾನು ವಾಯ್ಸ್ ಕೇಳ್ದಡ್ಕೆ ಸಾಕು ಸರ್, ಸೈಲೆಂಟಾಗಿ ಸುಮ್ಮನೆ ಇರ್ತವೆ.
ಹ್ಞೂ ಹ್ಞೂ ಕಿತ್ತಾಡೋ ಸುಮ್ಮನೆ ಆಗ್ತದೆ.
ಕಿತ್ತಾಡೋಕು ಸುಮ್ಮನೆ ಆಗೋಯ್ತವೆ. ರಾತ್ರಿ ಹೊತ್ತು ಹೆವಿ ರಾಶಿ ಇರ್ತವೆ. ನಾನು ಬಂದೆ ಅಡ್ಕೆ ಒಂದು ಸ್ವಲ್ಪ ಹೆದ್ರ್ಕೊಂಡು ಸುಮ್ಮನೆ ಸಪ್ಕಿರ್ತವೆ.
ಈಗ ಈಗ ಬೇಸಿಗೆಗಾಲ ಇದು, ಬಿಸಿಲು ಜಾಸ್ತಿ, ತಾಪಮಾನ, ಇದಕ್ಕೇನೆಲ್ಲ ವ್ಯವಸ್ಥೆ ಮಾಡಿದ್ದೀರಾ?
ಇದಕ್ಕೆ ವಾರ ವಾರ ವಾರಕ್ಕೊಂದ್ಸತಿ ಮೈ ತೊಳಿತಾ ಇರ್ತೀನಿ. ನೆಕ್ಸ್ಟ್ ಬಿಟ್ರೆ ಫ್ಯಾನ್ ಇತ್ತು, ಎ ಸಿ ಇತ್ತು ಒಂದು, ಅದು ಎ ಸಿ ಸುಟ್ಟೋಗೈತೆ. ಈಗ ಮಾಮೂಲಿ ವಾರಕ್ಕೊಂದ್ಸತಿ ಮೈ ತೊಳಿತಾ ಇರ್ತೀನಿ ಸರ್.
ವಾರಕ್ಕೊಂದ್ಸಲ.
ಆಲ್ಮೋಸ್ಟು ಸೂರ್ಯಂದು ಒಂದು ಸ್ವಲ್ಪ ಇದು ಬರುತ್ತೆ ನಮಗೆ, ಬೆಳಕೆಲ್ಲ ಬರುತ್ತೆ, ತಣ್ಣಗೆ ಇರುತ್ತೆ ಆಲ್ಮೋಸ್ಟ್ ಸರ್.
ಈ ಹೆಂಚಿರೋದ್ರಿಂದ ಬಿಸಿಲು ಅಷ್ಟೊಂದೇನು ಹೀಟ್ ಆಗಲ್ಲ ಸರ್, ತಂಪಾಗಿದೆ ವಾತಾವರಣ.
ಹಾಂ, ಏನು ಹೀಟ್ ಆಗಿರೋ ಇಲ್ಲ ಇಲ್ಲ ಸರ್, ತಂಪಾಗಿರುತ್ತೆ.
ಟಗರು ಸಾಕಾಣಿಕೆಯಲ್ಲಿ ನಿಮಗೆ ಐದು ವರ್ಷದಿಂದ ಮಾಡ್ತಾ ಇದ್ದೀರಾ, ಇನ್ನೂ ಕಲಿಯುವಂಥದ್ದು ಏನಾರು ಇದೆಯಾ ನಿಮಗೆ?
ಹಾಂ ಹಾಂ, ಇನ್ ಇನ್ನ ಕಲಿಯೋದಂಥದ್ದು ಅದೇ, ಒಬ್ಬೊಂದೊಂದೇ ಒಂದೊಂದು ಸುದ್ದಿನೇ ಒಂದೊಂದು ಸುದ್ದಿನೇ ಒಂದೊಂದು ಸುದ್ದಿನೇ ಬರ್ತಾ ಇರ್ತವೆ, ಕಲಿಬೇಕು ಸರ್.
ಹ್ಞೂ ಹ್ಞೂ
ಇದ್ರಲ್ಲಿ ಏಕ್ದಮ್ ಬಂದು ನಾನು ಕಲ್ತ್ಬಿಟ್ಟಿನಿ ಅಂತ ಬಂದು ಮಾಡಿದ್ರೆ ಭಾರಿ ಕಷ್ಟ ಅದೇ. ಹುಷಾರು ನೋಡ್ಕೊಂಡು ಮಾಡಿ. ಮೊದಲು ಒಂದು ಎರಡು ತಂದು ಸಾಕಿ, ಆಮ್ಯಾಕೆ ನಾಲ್ಕು ಹೋಗಿ ಒಂದು ಹತ್ತು ಹಾಕಳಿ, ಆಮ್ಯಾಕೆ ಸ್ಟೆಪ್ ಬೈ ಸ್ಟೆಪ್ ಹೋಗಿ. ಒಂದೇ ಸತಿ ನಾನು ನೂರು ಹಾಕ್ತೀನಿ, ಯಾವುದೋ ಲೋನ್ ದುಡ್ಡು ಬಂದದೆ ಅಂತ ಹಾಕ್ತೀನಿ ಅಂತ ಹಾಕಿದ್ರೆ ಹೆವಿ ಅಡಗ್ತಿದ್ರೆ ಯೋಚನೆ ಮಾಡ್ಕೊಂಡು ಮಾಡಿ.
ಹ್ಞೂ ಹ್ಞೂ ಹೌದು.
ಮಾಡೋರಿಗೆ ಹಂಗೆ ಹೇಳ್ತೀರಾ?
ಹಾಂ, ಮಾಡೋರು ಹಂಗೆ ಹೇಳ್ತೀನಿ ಸರ್.
ಓಕೆ, ನೀವೇನಾರು ಇನ್ನೂ ದೊಡ್ಡ ಮಟ್ಟದಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ?
ಇನ್ನು ದೊಡ್ಡ ಮಟ್ಟದಲ್ಲಿ ಐತೆ, ಇಲ್ಲ ನಮ್ಮ ತೋಟದಲ್ಲಿ ಮಾಡೋದಂತ ಆಸೆ ಐತೆ.
ಎಲ್ಲಿ ಎಲ್ಲಿ ಮಾಡಬೇಕು ಅಂದ್ಕೊಂಡಿದ್ದೀರಾ ದೊಡ್ಡ ಮಟ್ಟದಲ್ಲಿ?
ಇವು ಮಾಮೂಲಿ ಮನೆಯೊಳಗೆ ಇರ್ತವೆ, ಮನೆಯೊಳಗೆ ಇದ್ದಂಗೆ ಇರ್ತವೆ, ಮನೆಯೊಳಗೆ ಟಗರು. ತೋಟದಲ್ಲಿ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಮಾಡೋದಂತ ಇದ್ದೀನಿ ಸರ್.
ಶೆಡ್ ಹಾಕ್ಬೇಕು, ಎಷ್ಟು ಬಂಡವಾಳ ಹಾಕಿ ಮಾಡಬೇಕು ಅಂತ?
ಸೆಡ್ ಹಾಕೋದಂತ ಮಾಡ್ತಾಯಿದ್ದೀನಿ ಸರ್. ನಂದು ಒಂದೂವರೆ ಲಕ್ಷ ಒಳಗೆ ಮಾಡೋದಂತ ಇದ್ದೀನಿ. ಕೆಲವರು ಮೂರು ಲಕ್ಷ ನಾಲ್ಕು ಲಕ್ಷ ಆಯ್ತದೆ ಅಂತ ಅಂತಾರೆ. ನಾನು ಮಾಡಿ ತೋರಿಸ್ತೀನಿ ಸರ್. ನಿಮ್ಮದೇ ಒಂದ್ಸತಿ ವಿಡಿಯೋ ಮಾಡಿ ಕರೆದು ತೋರಿಸ್ತೀನಿ.
ಹ್ಞೂ, ಲೋ ಬಜೆಟಲ್ಲಿ
ಕೇಳಿ ಲೋ ಬಜೆಟಲ್ಲಿ ಹೆಂಗೆ ಮಾಡ್ಬೋದು ಅಂತ ಹೇಳ್ತಾರೆ. ನನ್ನ ಹಾಂ ಕುರಿ ಶೆಡ್ಡೆ ಸರ್ ನಾನು ಮಾಡೋದು.
ಕುರಿ ಶೆಡ್ಡಾ? ಹ್ಞೂ ಹ್ಞೂ
ನಂದು ಆಲ್ಮೋಸ್ಟ್ ಸರ್ ಇದ್ದ ಲೇಬರ್ ಆಚಾರಪ್ಪ ಕೇಳಿದ ಇದಕ್ಕೆ ಇದು ಮಾಡೋಕ್ಕೆ ಹದಿನಾರು ಸಾವಿರ ರೂಪಾಯಿ ಕೇಳಿದ.
ಇಶ್ ಇದಕ್ಕೇನೆ ಈಗ ಅಟ್ಟಣಿಗೆ ಮಾಡೋಕ್ಕೆ
ನಾನು ಇದು ಮಾಡೋಕ್ಕೆ ಹದಿನಾರು ಸಾವಿರ ರೂಪಾಯಿ ಕೇ ಅಟಣಿಕೆ ಮಾಡೋಕ್ಕೆ ಹದಿನಾರು ಸಾವಿರ ರೂಪಾಯಿ ಕೇಳಿದ. ನಾನು ನನ್ನ ಖರ್ಚು ಬಂದು ಸಾವಿರದ ನಾನ್ನೂರು ರೂಪಾಯಿ ಆಯಿತು ಸರ್ ಅಷ್ಟೇ.
ಸಾವಿರದ ನಾನ್ನೂರು ಏನಕ್ಕೆ ಖರ್ಚು ಬಿದ್ದಿರೋ?
ಸಾವಿರದ ನಾನ್ನೂರು ಸರ್. ನಂದು ಇನ್ನೇನಕ್ಕೂ ಬೀಳಿಲ್ಲ, ಇದಂತೂ ಮಾತ್ರ. ಇದು ತಟ್ಟೆ ಐತೆ ನೋಡಿ ಸರ್, ಇದು ಇದು ಇದೊಂದು ನೆಕ್ಸ್ಟ್ ಬಿಟ್ಟು ಇದು ಸ್ಕ್ರೂಗಳು ಸ್ಕ್ರೂಗಳು ಅದು ಬಿಟ್ರೆ ಇನ್ನೇನು ಹಾಕಿಲ್ಲ.
ಹ್ಞೂ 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 ಓಕೆ. ಹ್ಞೂ ಹ್ಞೂ
ಎಲ್ಲ ಸ್ಕ್ರೂ ಹೊಡೆದ್ಬಿಟ್ಟು ನಾನೇ ಇದು ಮಾಡಿರೋದು. ಅಟ್ಕೆದು ಅಟ್ಕೆ ಮರ, ನಮ್ಮವೇ ಅಟ್ಕೆ ಮರ ಐತೆ, ಆ ಥರ ಹೊಡೆದ್ಬಿಟ್ಟು ಕೂದ್ಬಿಟ್ಟು ನೀಟಾಗಿ ನಾನೇ ಹೊಡ್ಕೊಂಡೆ ಸರ್, ನಾವೇ ಮಾಡ್ಕೊಂಡು.
ನೀವೇ ಮಾಡ್ಕೊಂಡ್ರಿ ಅಂದರೆ ಯೂಟ್ಯೂಬಲ್ಲಿ ಏನಾದ್ರು ನೋಡಿದ್ರ?
ನೀವು ಯೂಟ್ಯೂಬಲ್ಲಿ ಒಂದು ಸುಮಾರು ಸರ್ಚ್ ಮಾಡಿದೆ, ಯಾರು ಆ ಥರ ಮಾಡಿರೋ, ಯಾರೋ ಒಬ್ಬ ಮಾತ್ರ ಯಪ್ಪ ಮಾಡಿದ್ರು. ಅಟ್ಕೆ ಮ ಅಟ್ಕೆ ಮರ ಮರದಲ್ಲೇ ನೀಟಾಗಿ ಮನೆ ಕಟ್ಟಿರು, ಆ ಥರ ಮಾಡ್ಬೋದಲ್ಲ ಅಂದ್ಬಿಟ್ಟು ನೋಡ್ಕೊಂಡು ಮಾಡಿದೆ ಸರ್.
ಈಗ ಖರ್ಚು ಅದರಲ್ಲೂ ಉಳೀತು ನಿಮಗೆ.
ಹಾಂ, ಆಲ್ಮೋಸ್ಟು ಹದಿನಾರು ಸಾವಿರ ರೂಪಾಯಿ ಹದಿನಾರು ಸಾವಿರ ರೂಪಾಯಿ ಅಂದರೆ ಒಂದು ಇನ್ನೊಂದು ನಾಲ್ಕು ಸಾವಿರ ರೂಪಾಯಿ ಹಾಕಿದ್ರೆ ಇನ್ನೊಂದು ಸುಮಾರು ಮರುಗಳೇ ಬರ್ತಿತ್ತು ಹಂಗೆ.
ಹೌದು, ಒಂದು ಮರಿನೇ ಬರ್ತಿತ್ತು.
ಹಾಂ,
ಓಕೆ, ಈಗ ಗ್ಯಾಪ್ ಬಿಡ್ದಂಗೆ ನೀವು ಜೋಡಿಸಿದ್ದೀರಾ?
ಇಲ್ಲ ಸರ್, ಇದು ಒಂದು ಒಂದು ಇಂಚ್ ಐತೆ.
ಹ್ಞೂ
ಈಗ ತುಳಿದ್ಬಿಟ್ಟು ಮೈ ತೊಳೆದಿರೋದ್ರಿಂದಾಗಿ ಒಂದು ಸ್ವಲ್ಪ ನೀಟಾಗಿ ಕಾಣಿಸ್ತಾ ಇಲ್ಲ ಸರ್.
ಓಕೆ,
ಪಿಕ್ಕೆ ಬಿದ್ದಿರ ಹಂಗೆ ಬಿದ್ದೋಯ್ತದೆ.
ಬಿದ್ದೋಗುತ್ತೆ.
ಹಾಂ, ಗ್ಯಾಪು ಒಂದು ಇಷ್ಟು ಬಿಟ್ಟಿದ್ದೀನಿ ಸರ್, ಒಂದು ಬೆಳ್ಳು ಅಷ್ಟು ಬಿಟ್ಟಿದ್ದೀನಿ.
ಗ್ಯಾಪ್ ಏನು ಬಿಟ್ಟಿಲ್ಲಲ್ಲ?
ಒಂದು ಪಿಕ್ಕೆ ಬಿದ್ದರಿಗೆ ಹಂಗೆ ಕೆಳಗೆ ಬಿದ್ದೋಗ್ಬಿಡ್ಬೇಕು.
ಈ ಕೆಳಗಡೆಗೆ ಎಷ್ಟು ಗ್ಯಾಪ್ ಇದೆ ಸರ್ ಇದು?
ಕೆಳಗೆ ಬಂದು ಒಂದು ಅಡಿ ಐತೆ ಸರ್, ಒಂದೂವರೆ ಅಡಿ ಐತೆ ಆಲ್ಮೋಸ್ಟು. ಹಿಂಗೆ ಹಿಂಗೆ ಬಿದ್ದಿದ್ದು ಹಿಂಗೆಲ್ಲ ನೀಟಾಗಿ ಗುಡ್ಸ್ಕೊಂಡು ಇದು ಮಾಡ್ತೀನಿ ಸರ್, ನಾವೇ ಮಾಡ್ತೀನಿ ಸರ್.
ಈಗ ದೊಡ್ಡ ಶೆಡ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀರಲ್ಲ, ಅದು ನೀವೇ ಮಾಡ್ಕೋಬೇಕು ಅಂತ ಪ್ಲ್ಯಾನ್ ಇದೆಯಾ ಏನಾರ ಬೇರೆಯವ್ರಿಗೆ?
ಹಾಂ, ಅದು ನಾನೇ ಮಾಡ್ಕೋಬೇಕು ಅಂತ ಐತೆ, ಅದೇ ನೋಡ್ಬೇಕು ಸರ್ ಅದೇನಾಗುತ್ತೆ.
ಹ್ಞೂ
ಕಬ್ಬಣದ್ದು ವೆಲ್ಡಿಂಗ್ ಒಂದು ಸ್ವಲ್ಪ ಗೊತ್ತಿಲ್ಲ, ಅದೇನು ಗೊತ್ತಾರೆ ನಾನೇ ಮಾಡ್ಕೊಬಿಡ್ತೀನಿ ಬೇಕಾರೆ.
ಓಕೆ.
ಮುಸ್ಲಿಮ್ಸ್ ಯಾರೋ ಒಬ್ಬ ನಮ್ಮ ಫ್ರೆಂಡೇ ಒಬ್ರು ಅವರೇ ಟಗರು, ಅವರು ಕಸ್ಟಮರ್ಸ್ ಅವ್ರು ಯಾವಾಗಲೂ ತಗೋಯ್ತಾ ಇರ್ತಾರೆ, ಅವರೇ ನಾನೇ ಬಂದು ಮಾಡ್ಕೊಡ್ತೀನಿ, ಲೇಬರ್ ಕಾಸು ಏನು ಕೊಡ್ಬೇಡ ಕಣಪ್ಪ ಅಂತ ಅಂತವ್ರೆ.
ಹ್ಞೂ
ನೋಡ್ಬೇಕು ಸರ್, ಅವ್ರೇನು ಮೆಟೀರಿಯಲ್ ತಂದು ಕೊಡು ನಾನು ಮಾಡ್ಕೊಡ್ತೀನಿ ಅಂತ ಅಂತವ್ರೆ.
ಮೆಟೀರಿಯಲ್ ತಂದು ಕೊಡೋದು ನಿಮಗೆ. ಹ್ಞೂ
ನನಗೆ ಮೇಲೆ ಒಂದು ಶೀಟ್ ಹಚ್ಬಿಟ್ಟು ನೆಕ್ಸ್ಟು ಸುತ್ತ ಬೈಗಿ ಬಂದು ಬಸ್ತು ಮಾಡ್ಕೊಬಿಟ್ಟು ಚರಣಿ ಗಿರಣಿ ಎಲ್ಲ ನಾನೇ ಮಾಡ್ಕೊತೀನಿ ಸರ್.
ಟಗರು ಸಾಕಾಣಿಕೆಲಿ ತುಂಬ ಸಪೋರ್ಟ್ ಮಾಡ್ತಾರೆ ಯಾರು ನಿಮ್ಮ ಮನೇಲಿ?
ಹಾಂ, ತುಂಬ ಸಪೋರ್ಟು ನನ್ನ ತಂಗಿನೇ ಜಾಸ್ತಿ, ಆಲ್ಮೋಸ್ಟು ಅವಳೇ ಸಪೋರ್ಟು.
ಹ್ಞೂ ಹ್ಞೂ
ನಮ್ಮ ಮನೇಲಿ ನಮ್ಮಪ್ಪ ನಮ್ಮವ್ವ.
ಓಕೆ, ಈ ಟಗರು ಸಾಕಾಣಿಕೆಯಲ್ಲಿ ನಿಮ್ಮೂರಲ್ಲಿ ಎಷ್ಟು ಜನ ಮಾಡ್ತಾ ಸಾಕ್ತಾ ಇದ್ದಾರೆ?
ಒಂದು ನಾಟಿ ಟಗರು ಸಾಕವ್ರೆ, ಅಮ್ಮಿನ ಗಾಡಿ ಯಾರೂ ಸಾಕಿಲ್ಲ ಸರ್ ಸುತ್ತಮುತ್ತ ಹಳ್ಳಿಲಿ, ಅಮ್ಮಿನ ಗಾಡಿ ಯಾರೂ ಸಾಕಿಲ್ಲ.
ಅಮೀನಗಡ ಟಗರು.
ನಾಟಿ ಟಗರು ಒಂದು ಎರಡು ಮೂರು ಸಾಯ್ಕತಾರೆ, ಸಾಯ್ಕೊಂಡು ಕೊಟ್ಬಿಡ್ತಾರೆ. ಆಗ ಮೂರು ಮೂರು ತಿಂಗಳು ನಾಲ್ಕು ನಾಲ್ಕು ತಿಂಗಳಿಗೆ ಆಲ್ಮೋಸ್ಟು ಬಗ ಅಮೀನಗಡ ಟಗರು ಯಾರ ಹತ್ರ ಟಗರುಗಳು ಯಾರ ಹತ್ರವೇ ಅಂತಂದರೆ ನನ್ನ ಹೆಸ್ರನ್ನೇ ಹೇಳೋದು ಸುತ್ತಮುತ್ತ ಹಳ್ಳಿಲಿ. ಅವನ ಹತ್ರ ಐತೆ, ಹುಡುಗನ ಹತ್ರ ಐತೆ, ಸಿದ್ಧ ಅಂತ ಅವನೇ ಹೋಗಿ ಅಂತಂತಾರೆ. ಮೇನ್ ಪ್ರೀತಿ ಇರಬೇಕು, ದುಡ್ಡು ದುಡ್ಡನಾಸೆಗೆ ಅಂತಲೇ ಸಾಕ್ಬಿಡಿ, ಪ್ರೀತಿ ಇರ್ಬೇಕು ಸಾಯ್ತರಲ್ಲಿ ಮೇನ್. ನನ್ನ ಫೋನ್ ಸ್ವಿಚ್ ಆಫ್ ಮಾಡಿದ್ರು ಹೋದ್ ಸತಿ ನನ್ನ ರಾದ ಬೆಳಗ್ಗೆ ಎಂಟು ಗಂಟೆಲಿ ಫೋನ್ ಸ್ವಿಚ್ ಆಫ್ ಆಗಿರ್ತದೆ, ರಾತ್ರಿ ಹತ್ತು ಗಂಟೆವರೆಗೆ ಒಬ್ರು ಕಾದರು ಸಹ. ಇವ್ರು ಮರಿ ನೋಡಲೇಬೇಕು ಅಂದ್ಬಿಟ್ಟು ನಾನು ಬರೋವರೆಗೂ ನಮ್ಮ ಅಪ್ಪನ ಕೈಲಿ ವ್ಯಾಪಾರ ಕೇಳಿರಲ್ಲ, ನಮ್ಮ ಅಪ್ಪ ಅವ್ರದ್ದು ಅವಂದು ನಾನೇನು ವ್ಯಾಪಾರ ಹೇಳಲ್ಲ ಅಂದ್ಬಿಟ್ಟು ನನ್ನ ಹತ್ರ ಬಂದ್ಬಿಟ್ಟು ವ್ಯಾಪಾರ ಮುಗಿಸ್ಕೊಂಡು ರಾತ್ರಿ ಹತ್ತು ಗಂಟೆಲಿ ಬಂದು ಮರಿ ತಗೋಗಿದ್ರು. ಕ್ವಾಲಿಟಿ ಮೇಂಟೈನ್ ಮಾಡ್ತೀನಿ. ಕೆಲವರು ಅದೇನೇನೋ ಪೀಡಾಗಿ ಪೀಡ್ ಹಾಕ್ತಾರೆ, ನನ್ಗೆ ಅವು ಯಾವ ಇಷ್ಟ ಇಲ್ಲ. ಎರಡನ್ನ ಆ ಪೀಡ್ ಬಿಟ್ರೆ, ನಾನು ತಿಂಡಿ ಬಿಟ್ಟರೆ, ಕೈ ತಿಂಡಿ ಬಿಟ್ರೆ ಇನ್ನೇನು ಕೊಡಲ್ಲ ಸರ್ ನಾನು.
ಮತ್ತೆ ಏನು ರೇಟು ಅಷ್ಟೇ ಹೇಳ್ತೀರ?
ಅದೇನು ರೇಟ್ ಐತೆ ಅಷ್ಟೇ ಹೇಳೋದು.
ಹ್ಞೂ
ಅವ್ರು ಜಾಸ್ತಿ ಅತಿಯಾಗೂ ಕೇಳಲ್ಲ, ಕಮ್ಮಿಯಾಗೂ ಕೇಳಲ್ಲ ಅವರು.
ಹ್ಞೂ ಹ್ಞೂ ಮನೇಲಿ ಹೆಣ್ಮಕ್ಳು ಇರ್ತಾರೆ, ಮನೇಲಿ ಹೆಣ್ಮಕ್ಳು ಕೂಡ ಟಗರು ಸಾಕಾಣಿಕೆ ಮಾಡ್ಬೋದು.
ಹಾಂ, ಹೆಣ್ಮಕ್ಳುಗಳು ಸಾಕು ಸರ್. ಇದನ್ನ ಇದನ್ನ ಅವ್ರು ಇನ್ನೂ ಇನ್ನೂ ಚೆನ್ನಾಗಿ ನೋಡ್ಕೋತಾರೆ, ನಮ್ಗಿಂತ ಇನ್ನೂ ಅವರು ಇನ್ನೂ ಚೆನ್ನಾಗಿ ನೋಡ್ಕೋತಾರೆ.
ಹ್ಞೂ
ಏನೋ ಅಂದರೆ ಹೆಣ್ಮಕ್ಳುಗಳು ಯಾರೋ ಒಬ್ರು ರೈತರು ಒಬ್ಳು ಯಾರೋ ನೂರಕ್ಕೆ ಒಬ್ರು ಸಹ ಆ ಥರ ಸಾಕೋದು, ಎಲ್ಲರೂ ಸಾಕಲ್ಲ. ಎಲ್ಲ ಕೆಲವರು ಕಾರ್ ಇರ್ಬೇಕು, ನನ್ನ ಗಾಡಿ ಇರ್ಬೇಕು, ಯಾವುದು ಯಾ ನನ್ನ ಮಗ ಮಾಡ್ತಾನೆ ಇಲ್ಲ ಕುರಿ ಪಿಕ್ಕೆ ಗುಡ್ಸ್ಕೊಂಡಿರ್ತಾನೆ, ಕುರಿ ಕಾಯ್ದ್ರೆ ಆಡ್ಕೋತಾರೆ ಅಂತ ಅಂತಾರೆ ಕೆಲವರು. ನನ್ನ ಸುಮಾರು ನಾನು ಎಸ್ ಎಲ್ ಸಿ ಇದ್ದಾಗ ನಮ್ಮ ಸ್ಕೂಲ್ ಮಾಸ್ಟರ್ಗಳೆಲ್ಲ ಹೇಳ್ತಿರು, ನಿನ್ ಕುರಿ ಕಾಯಕ್ಕೆ ಲಾಯಕು ಅಂತ ಅಂತಿರು. ನನಗೆ ಈಗ ಅನ್ಸುತ್ತೆ ಆವಾಗಲೇ ಸ್ಕೂಲ್ ಬಿಟ್ಬಿಟ್ಟು ನಾನು ಇನ್ನೊಂದು ಕುರುಗಳು ಹಾಕೊಂಡು ಸೋಕಿ ಮಾಡ್ಕೊಂಡಿರ್ಬೋದಿತ್ತು ಅನ್ಸ್ತದೆ.
ಓಕೆ, ಅಂದರೆ ಇದರಲ್ಲೇ ಒಳ್ಳೆಯ ಸಂಪಾದನೆ.
ಒಳ್ಳೆ ಅದೇ ಐತೆ. ಏನೇ ಹೋದ್ರು ಅಷ್ಟೇ ಸಾ, ಇಪ್ಪತ್ತರಿಂದ ಇಪ್ಪತ್ತೈದು ಸಾವಿರ ಸಂಬಳ ಅಷ್ಟೇ.
ಹೌದು,
ಯಾರೋ ಒಬ್ಬ ನೂರಕ್ಕೊಬ್ಬ ಡಾಕ್ಟ್ರು, ಇಂಜಿನಿಯರು, ಲಾಯರ್ ಆಗೋದು, ಎಲ್ಲರೂ ಹಾಕಾಗಲ್ಲ. ಅಲ್ಲಿ ಏನೇ ಮಾಡಿದ್ರು ಈಗ ಡಾಕ್ಟ್ರ್ ಆಯ್ತೀನಿ ಅಂದ್ರೆ ಅವನಿಗೆ ಇಂಪ್ಲುಯೆನ್ಸ್ ಇರಬೇಕು, ದುಡ್ಡಿರ್ಬೇಕು, ಎಲ್ಲನೂ ಕೊಟ್ಟು ಅವ್ರ ಹತ್ರ ಮೂವತ್ತು ಸಾವಿರ ಸಂಬಳಕ್ಕೋಸ್ಕರ ಹಿಂಗೆ ಕೈ ಕಟ್ಕೊಂಡು ಏನೇನೋ ಮಾಡಬೇಕು. ಯಾಕೆ ಮಾಡಬೇಕು? ಈಗ ಒಂದು ಲಕ್ಷ ಬಂಡವಾಳ ಹಾಕ್ಬಿಟ್ಟು ಆರಾಮಾಗಿ ರಾಜಂದ ರಾಜನ್ ಥರ ಓಡಾಡ್ಬೋದು, ಏನು ತೊಂದರೆ ಇಲ್ಲ ಸರ್.
ಏನು ತೊಂದರೆ ಇಲ್ಲ.
ಇಲ್ಲ, ನನ್ನ ತಂಗಿ ಕಾಲೇಜ್ಗೆ ಹೋಗ್ತಾ ಇದ್ದಾಳೆ, ಅವಳೇ ನನಗೆ ಹೇಳಿದ್ದು ಇದನ್ನೇ ಮಾಡ್ಕೊಂಡು ಹೋಗು, ಇದನ್ನೇ ಜಾಸ್ತಿ ಮಾಡ್ಕೊಂಡು ಹೋಗು ಅಂತಾಳೆ.
ಹ್ಞೂ
ಅವಳ ಸಪೋರ್ಟಿಂದ ಒಂದು ರೇಂಜಿಗೆ ಬಂದೀನಿ ಸರ್ ನಾನು.
ಎಷ್ಟು ಬಂಡವಾಳ ಹಾಕಿದ್ದೀರಿ ಅಂತ ಹೇಳಿದ್ರು ಅದಕ್ಕೆ ಹತ್ತು ಮರಿಗೆ?
ನಾನು ಬಂಡವಾಳಕ್ಕಂತ ಹತ್ತು ಮರಿಗೆ ಲಕ್ಷದ
ಹ್ಞೂ ಹ್ಞೂ
ಮೂವತ್ತು ಸಾವಿರ ಏನೋ ಹಾಕಿದ್ದೀನಿ ಸರ್. ಹದಿಮೂರು ಹದಿಮೂರು ಸಾವಿರ ಏನೋ ಕೊಟ್ಟು ತಂದೆ. ಟ್ರಾನ್ಸ್ಪೋರ್ಟ್ ಗಿನ್ಸ್ಪೋರ್ಟ್ ಎಲ್ಲ ಬಂದು ಲಕ್ಷ ಮೂವತ್ತು ಸಾವಿರ ಹತ್ರ ಆಯ್ತು ಬತ್ತು ಬತ್ತು ಆಗಿದೆ.
ಆಗಿದೆ ಅಲ್ವಾ? ಇವಾಗ ಈಗ ಇಷ್ಟು ಈಗ ಸಾಕಿದ್ರಿ, ಎಂಟು ತಿಂಗಳಿಂದ ಸಾಕಿದ್ದೀರ ನೀವು.
ಹಾಂ
ಈಗ ಈಗ ಇವು ಎಲ್ಲ ಒಂದೇ ಸಲ ನೀವು ಮಾ ಸೇಲ್ ಮಾಡಿದ್ರೆ, ಅಂದರೆ ಮಾರಾಟ ಆದರೆ ಏನು ಆದಾಯ ನಿರೀಕ್ಷೆ ಮಾಡ್ಬೋದು ನೀವು ಅಂತ ಟೋಟಲ್ ಆಗಿ?
ಹಾಂ ಹಾಂ ನನ್ನ ಇಲ್ಲ, ನನ್ನ ಟಾರ್ಗೆಟ್ ಒಂದು ಮೂರು ಲಕ್ಷ ಐತೆ, ನೋಡಬೇಕು ಸರ್.
ಹ್ಞೂ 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 ಮೂರು ಲಕ್ಷ ಈ ವರ್ಷ.
ಮೂರು ಲಕ್ಷ ಐತೆ ಈ ವರ್ಷ, ಮೂರು ಲಕ್ಷ ಐತೆ.
ಎಷ್ಟು ಖರ್ಚಾಗಿದೆ?
ಖರ್ಚು ಒಂದು ಐವತ್ತರಿಂದ ಒಂದು ಅರವತ್ತು ಸಾವಿರ ಖರ್ಚಾಗೈತೆ ತಿಂಡಿಗೆ ಅಂತಲೇ.
ಹ್ಞೂ
ನಮ್ಮ ನ್ಯಾಚುರಲ್ ತಿಂಡಿ ಎಲ್ಲ ಕೊಡೋದು ಸರ್, ಬೇರೆ ಥರ ನಾನು ಆ ಫುಡ್ ಕೊಟ್ಟಿವ್ನಿ ಈ ಫುಡ್ ಕೊಟ್ಟಿವ್ನಿ ಅಂತ ಹೇಳಲ್ಲ ನಾನು. ನ್ಯಾಚುರಲ್ ತಿಂಡಿ ಕೊಟ್ಬಿಟ್ಟು ನಾನು ಸಾಕಿರೋದು.
ಓಕೆ.
ಅರ್ಧಕ್ಕೆ ಅರ್ಧ, ಒಂದೂವರೆ ಲಕ್ಷ ಖರ್ಚಾಗಿದೆ, ಒಂದೂವರೆ ಲಕ್ಷ ಮರಿಗಿರಿ ತರೋದಕ್ಕೆ, ಮೇವಿಗೆ, ಫೀಲ್ಡ್ಗೆ ಎಲ್ಲ ಸೇರಿ ಒಂದೂವರೆ ಲಕ್ಷ ಖರ್ಚಾಗಿದೆ.
ಅರ್ಧಕ್ಕೆ ಅರ್ಧ. ಹಾಂ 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 ಒಂದೂವರೆ ಲಕ್ಷ. ಹಾಂ, ಒಂದೂವರೆ ಲಕ್ಷ ಅದೇ ಉಳ್ ಉಳ್ದೈತದೆ ವರ್ಷಕ್ಕೆ ವರ್ಷಕ್ಕೆ.
ಇನ್ನು ಒಂದೂವರೆ ಲಕ್ಷ ಆದಾಯ ನಿರೀಕ್ಷೆ ಮಾಡ್ತಾರೆ ವರ್ಷಕ್ಕೆ, ಒಂದೂವರೆ ಲಕ್ಷಕ್ಕೆ.
ಇದು ಸುಮ್ಮನೆ ಸೈಡ್ ಬಿಸ್ನೆಸ್ಸು ಅಷ್ಟೇ, ಏನೋ ಸುಮ್ಮನೆ ಸಾಕಿನಲ್ಲ ಅಂದ್ಬಿಟ್ಟು ಒಂದು ಸೈಡ್ ಬಿಸ್ನೆಸ್ ಅಷ್ಟೇ.
ಹಾಂ ಹಾಂ. ಈಗ ಒಂದೂವರೆ ಲಕ್ಷ ಆದಾಯ ಬರುತ್ತೆ.
ಈಗ ಯಾ ಒಂದು ಲಕ್ಷ ಕೊಟ್ಬಿಟ್ಟು ಇಂಟ್ರೆಸ್ಟ್ ಕೊಡೋದು ಯಾರಿಗಾರ ಒಬ್ಬಂಗೆ, ಅವ್ನು ಯಾವ ಹೊತ್ಕೊಂಡ್ರೆ ಯಾ ಗೊತ್ತಾಗಲ್ಲ. ಅದೇ ದುಡ್ಡ ಇಲ್ಲಿಗೆ ಹಾಕ್ಬಿಟ್ಟು ಬಿಟ್ಬಿಟ್ರೆ ಒನ್ ಟು ಡಬಲ್ ಐತದ ಸರ್. ಇದು ಒಂಥರ ಸೈಟ್ ಇದ್ದಂಗೆ ಇದು ಒಂಥರ. ಒಂದೂವರೆ ಲಕ್ಷನ ಒಂದೂವರೆ ಲಕ್ಷ ಮನೆಗೆ ಮಡಿಕತ್ತೀವಿ, ಇನ್ನೊಂದೂವರೆ ಲಕ್ಷನ ಮರಿಗೆ ಹಾಕ ಹಾಕತ್ತೀನಿ ಅಷ್ಟೇ.
ಹ್ಞೂ, ಮರಿಗೆ ಹಾಕೋತೀರಿ
ತಿಂಡಿಗೆ ಹೊಸ ಹಾಲಿನ ದುಡ್ಡಲ್ಲಿ ಹೆಂಗೋ ಮೇಂಟೈನ್ ಐತೆ ಸರ್.
ಮಾಡ್ತಾರೆ.
ನಾವು ಸೋಕಿ ಅಂದರೆ ನಾನು ಯಾವುದೇ ಕಾರಣಕ್ಕೂ ನಾನು ಕಾರ್ ತಗೋಬೇಕು, ಬೈಕ್ ತಗೋಬೇಕು ಅಂತ ಯಾವತ್ತೂ ಇದಿಲ್ಲ. ಆಸೆ ಐತೆ, ತಗತೀನಿ ಅಂದರೆ ಇದಕ್ಕೆ ಜಾಸ್ತಿ ಇದಕ್ಕೆ ಬಂಡವಾಳ ಹಾಕ್ತಾರೆ ನಾನು.
ಹ್ಞೂ ಹ್ಞೂ
ಇವು ಜಾಸ್ತಿ ಒಂದೊಂದೇ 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 ಹೆಚ್ಚಿಗೆ ಮಾಡ್ಕೊಯ್ತಾನೆ.
ಹ್ಞೂ ಓಕೆ.